muharram. ಪ್ರಿಯ ಸಹೋದರರೇ, ಮುಹರ್ರಮ್ ಮತ್ತೊಮ್ಮೆ ಆಗಮಿಸಿದೆ. ಮುಹರ್ರಮ್ ಮುಸ್ಲಿಮರ ಪಾಲಿಗೆ ಹೊಸ ವರ್ಷ. ಇದು ಅಲ್ಲಾಹನ ತಿಂಗಳಾಗಿದೆ. ಹಿಜ್ರಿ ಕ್ಯಾಲೆಂಡರಿನ ಮೊದಲನೇ ತಿಂಗಳು ಮುಹರ್ರಮ್. ಪವಿತ್ರ ಕುರ್ಆನ್ ಯುದ್ಧ ನಿಷೇಧಗೊಳಿಸಿದ 4 ತಿಂಗಳಲ್ಲಿ ಒಂದಾಗಿದೆ. ಇಸ್ಲಾಮಿಗಿಂತ ಮುಂಚೆಯೇ ಈ ತಿಂಗಳನ್ನು ಅತ್ಯಂತ ಗೌರವಾನ್ವಿತ ತಿಂಗಳೆಂದು ಪರಿಗಣಿಸಲಾಗುತ್ತಿತ್ತು. ಇಸ್ಲಾಂ ಈ ಗೌರವವನ್ನು ಮುಂದುವರಿಸಿತು. ಪ್ರಿಯ ಸಹೋದರರೇ, ಖಂಡಿತವಾಗಿಯೂ ಮುಹರ್ರಮ್ ತಿಂಗಳು ಅದ್ಭುತವಾದ ಮತ್ತು ಬರಕತ್, ಸಮೃದ್ಧಿ ಹೊಂದಿದ ತಿಂಗಳಾಗಿದೆ. ಮುಹರ್ರಮ್ ಪವಿತ್ರ ತಿಂಗಳುಗಳಲ್ಲಿ ಒಂದಾಗಿದೆ. ಮುಹರ್ರಮ್ ತಿಂಗಳು ಅಲ್ಲಾಹನು ಗೌರವಿಸಿದ ಮತ್ತು ತನ್ನ ಗ್ರಂಥದಲ್ಲಿ ನಮೂದಿಸಿದ ಪವಿತ್ರ ತಿಂಗಳಾಗಿದೆ. ಪ್ರಿಯ ಸಹೋದರರೇ, ಅಲ್ಲಾಹನು ಕುರ್ಆನಿನಲ್ಲಿ ಹೇಳುತ್ತಾನೆ, ನಿಶ್ಚಯವಾಗಿಯೂ ಅಲ್ಲಾಹನ ಬಳಿ ಮಾಸಗಳ ಲೆಕ್ಕವು ಭೂಮಿ ಆಕಾಶಗಳನ್ನು ಸೃಷ್ಟಿಸಿದ ದಿನ ತಾನು ವಿಧಿಸಿದ ಕ್ರಮಗಳಲ್ಲಿ 12 ಆಗಿರುತ್ತವೆ. ಅವುಗಳ ಪೈಕಿ 4 ತಿಂಗಳುಗಳು ನಿಷಿದ್ಧವಾಗಿವೆ. ಇದೇ ಸರಿಯಾದ ನಿಯಮ. ಆದುದರಿಂದ ಈ 4 ತಿಂಗಳಲ್ಲಿ ನಿಮ್ಮ ಮೇಲೆ ದ್ರೋಹ ಮಾಡಿಕೊಳ್ಳಬೇಡಿ. ಪ್ರೀತಿಯ ಸಹೋದರರೇ, ಆ 4 ತಿಂಗಳಲ್ಲಿ ಒಂದನೆಯದು ಮುಹರ್ರಂ, ಎರಡನೆಯದು ರಜಬ್, ಮೂರನೆಯದು ದುಲ್ಕಅದ, ನಾಲ್ಕನೆಯದು ದುಲ್ಹಿಜ್ಜ. ಈ 4 ತಿಂಗಳುಗಳು ಪವಿತ್ರ ತಿಂಗಳುಗಳಾಗಿವೆ. 12 ತಿಂಗಳುಗಳಲ್ಲಿ ಅಲ್ಲಾಹ ತಬಾರಕ್ ವ ತಆಲನ ಬಳಿ 4 ತಿಂಗಳುಗಳು ಶ್ರೇಷ್ಠ ತಿಂಗಳುಗಳಾಗಿವೆ. ಪ್ರಿಯ ಸಹೋದರರೇ, ಅಬೂ ದರ್ ರದಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ನಾನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೊಂದಿಗೆ ಕೇಳಿದೆ, ಯಾ ರಸೂಲಲ್ಲಾಹ್, ಯಾವ ರಾತ್ರಿ ಮತ್ತು ಯಾವ ತಿಂಗಳು ಶ್ರೇಷ್ಠ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ರಾತ್ರಿಯಲ್ಲಿ ಶ್ರೇಷ್ಠವಾದದ್ದು ಅದರ ಮಧ್ಯಭಾಗ ಮತ್ತು ತಿಂಗಳುಗಳಲ್ಲಿ ಶ್ರೇಷ್ಠವಾದದ್ದು ನೀವು ಮುಹರ್ರಂ ಎಂದು ಕರೆಯುವ ಅಲ್ಲಾಹನ ತಿಂಗಳಾಗಿದೆ. ಪ್ರೀತಿಯ ಸಹೋದರರೇ, ಇನ್ನೊಂದು ಹದೀಸಿನಲ್ಲಿ ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ಅನ್ಹುರವರು ವರದಿ ಮಾಡುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ರಮದಾನಿನ ನಂತರ ಅತ್ಯುತ್ತಮವಾದ ಶ್ರೇಷ್ಠವಾದ ಉಪವಾಸ ಮುಹರ್ರಂ ಉಪವಾಸವಾಗಿದೆ. ಕಡ್ಡಾಯ ನಮಾಜ್ ನಂತರ ಅತ್ಯುತ್ತಮವಾದ ನಮಾಜ್ ತಹಜ್ಜುದ್ ನಮಾಜ್ ಆಗಿದೆ. ಪ್ರೀತಿಯ ಸಹೋದರರೇ, ಮುಹರ್ರಂ ಎಂದರೆ ಇದು ಅರಬಿಕ್ ಪದವಾಗಿದೆ. ಇದರ ಅರ್ಥ ನಿಷೇಧಗೊಳಿಸಲಾದ, ಗೌರವಾನ್ವಿತ. ಮುಹರ್ರಮುಲ್ ಹರಾಮ್ ಎಂದರೆ ಗೌರವಾನ್ವಿತ ತಿಂಗಳು. ಯಾವ ರೀತಿ ಮಸ್ಜಿದೆ ಹರಾಮ್ ಗೌರವಾನ್ವಿತ ಮಸೀದಿಯಾಗಿದೆ, ಅದೇ ರೀತಿ ಮುಹರ್ರಮುಲ್ ಹರಾಮ್ ಎಂಬ ತಿಂಗಳು ಗೌರವಾನ್ವಿತ ತಿಂಗಳಾಗಿದೆ, ಭವ್ಯವಾದ ತಿಂಗಳಾಗಿದೆ. ಯಾವ ರೀತಿ ಮಸ್ಜಿದುಲ್ ಹರಾಮ್ ಭವ್ಯವಾದ ಮಸೀದಾಗಿದೆ, ಅದೇ ರೀತಿ ಗೌರವಾನ್ವಿತ ತಿಂಗಳು ಮುಹರ್ರಮುಲ್ ಹರಾಮ್ ಆಗಿದೆ.